ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮೌನ ವಹಿಸಿದ್ದಾರೆ. ಆದ್ರೆ DCM ಹೇಳಿದರೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು, ಆದ್ರೆ ಉಲ್ಲಂಘನೆ ಮಾಡಿದ್ರು ಅನ್ನೋ ಒಂದು ಪರೋಕ್ಷವಾಗಿ.
ಸಂವಿಧಾನ ಏನಾರು DK Shivakumar ಗೊತ್ತಿದೆಯಾ? ಸಂವಿಧಾನದಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟ ಹೇಳಿದಾರೆ, ಧರ್ಮ ಆಧಾರಿತ ಮೀಸಲಾತಿ ಇರುವುದಿಲ್ಲ, ಯಾವ ಜನಾಂಗಗಳು ತುಳಿತಕ್ಕೊಳಗಾಗ್ಯಾವು. ನೀವು 4% ಹೆಂಗೆ ಮುಸ್ಲಿಮರಿಗೆ ಇದನ್ನು ಒಪ್ಕೋತೀರಿ? ನಿನ್ನೆನೆ ಸುಪ್ರೀಂ ಕೋರ್ಟ್ ಮೊನ್ನೆನೆ ಪಶ್ಚಿಮ ಬಂಗಾಳ ಇದ್ರಾಗ ಕ್ಲಿಯರ್ ಹೇಳಿದ್ದಾರೆ, ಇದು ಕೊಟ್ಟಿದ್ದು ನೀವು ತಪ್ಪತ್ತೇಳಿ. ಅದೇ ಆಧಾರದ ಮೇಲೆನೆ ನಮ್ಮ ಬೊಮ್ಮಾಯಿಯವರು ಏನ ಅಮಿತ್ ಶಾ ಅವರು ಪ್ರಧಾನಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಶೋಭಾ ಕರಂದ್ಲಾಜೆ ಅವರು ಒಂದು ಕೊಂಡಿಯಾಗಿ 2D ಮತ್ತು 2C ಕೊಡಬೇಕಾದ್ರೆ ನಮ್ಮ ಸರ್ಕಾರ ಮುಸ್ಲಿಮರಿಗೆ ಕೊಟ್ಟಂತ ಮೀಸಲಾತಿ ಅಸಂವಿಧಾನ ಅನ್ನುವಂಥ ಉದ್ದೇಶದಿಂದಲೇ ಆ ಮೀಸಲಾತಿಯನ್ನು ನಮ್ಗೆ ಕೊಟ್ಟಾರೆ. ನಾವು ನಾಳೆ ಸುಪ್ರೀಂ ಕೋರ್ಟಿಗೆ ಪ್ರಶ್ನೆ ಮಾಡ್ತೇವೆ, ಹೋಗ್ತೀವಿ ನಾವು ಸುಪ್ರೀಂ ಕೋರ್ಟಿಗೆ, ಅದೊಂದು 100ಕ್ಕೆ 100 ರದ್ದಾಗ್ತದೆ. ಏನು ನಮ್ಮ ಸರ್ಕಾರ 2C ಮತ್ತು ನಾವೇನು 2Aದಲ್ಲಿ ಬೇಡ್ತಾ ಇಲ್ಲ. 2Aದಲ್ಲಿ 104 ಜಾತಿ ಇದಾವೆ, ಅವ್ರಿಗೇನೋ ನಾವು ಅನ್ಯಾಯ ಮಾಡ್ತಾ ಇಲ್ಲ, ನಾವು ಹಿಂದುಳಿದ ವರ್ಗದ ಯಾವುದೇ ಪಾಲನೆ ಕಸ್ಕೋತಾ ಇಲ್ಲ. ನಾವು ಮುಸ್ಲಿಮರಿಗಿರುವಂಥ ಅಸಂವಿಧಾನಾತ್ಮಕವಾದಂಥ 4% ನಾವು ಹಂಚ್ಕೊಂಡಿದ್ವಿ.
ಪ್ರತಿ ಸರಿ ಲಾಠಿ ಚಾರ್ಜ್ ಆಗುತ್ತೆ ಸರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಹಿಂದೆ ಮಹದಾಯಿ ಹೋರಾಟಗಾರರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿತ್ತು. ಇವಾಗ ನಿಮ್ಮ ಹೋರಾಟ
ನಿನ್ನೆದು ನೋಡ್ರಿ, ನಾವು ಕೂತೀವಿ ರಸ್ತೆ ಮೇಲೆ, ನಾವೇನು Suvarnasoudha ಹೊಕ್ಕು ಅಲ್ಲೇನೋ ಗದ್ದಲ ಮಾಡ್ಲಕತ್ತೀವಿ, ಬೆಂಕಿ ಹಚ್ಚು ಕೆಲಸ ಏನಾರು ಮಾಡಿದ್ರೆ ಹೇಳಿ. ನಿಮ್ಮಲ್ಲಿ ಏನಾರು ವಿಡಿಯೋ ಅದಾವ? ಇವತ್ತು ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಪೊಲೀಸ್ ಕಮಿಷನರು ಇವರೆಲ್ಲರೂ ಕೂಡ ಪ್ರೆಸ್ ಮೀಟ್ ಮಾಡ್ತಾರೆ. ನಿಮ್ಮಲ್ಲಿ ಏನು ಪ್ರೂಫ್ ಇದೆ ಕಲ್ಲು ಒಗ್ದಿದ್ದಕ್ಕೆ? ಅದನ್ನು ಬಹಿರಂಗ ಪಡಿಸ್ರಿ. ಕಲ್ಲು ಎಲ್ಲಿದ್ ಬಂತು, ಯಾವಾಗ ಬಂತು, ಲಾಠಿ ಚಾರ್ಜ್ ಮೊದಲು ಮಾಡಿದ್ರು, ಕಲ್ಲು ಮೊದಲು ಹೋಗೋದು, ಇದು ತನಿಖೆ ಆಗ್ಬೇಕಾಗಿದೆ. ನೀವು ಈಗ ಹೇಳ್ತೀರಿ ಕಲ್ಲು ಹೋಗಿದ್ರು ಅದಕ್ಕೆ ನಾವು ಬಸ್ ಸುಟ್ರು, ಆ ಗಾಡಿ ಸುಟ್ರು, ಇವ್ರಿಗೆ ಸುಟ್ರು ಅಂತೇಳಿ. ಆದ್ರೆ ನಿಮ್ಮ ಬಳಿ ಏನು ಪ್ರೂಫ್ ಇದೆ? ನಾವು ಮೊದಲೇ ಲಾಠಿ ಚಾರ್ಜ್ ಮಾಡೋಕ್ಕಿಂತ ಮುಂಚೆ ಕಲ್ಲೇಟ ಅಂದ್ರೆ ಒಬ್ಬ ಅಧಿಕಾರಿಗಳು ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಪ್ರೆಸ್ ಮೀಟ್ ಮಾಡೋ ಅಧಿಕಾರ ಇಲ್ಲ. ಏನೇ ಹೇಳುದಿದ್ರೆ ಸರ್ಕಾರ ಪರವಾಗಿ ಗೃಹ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ. ಇವ್ರದೇನು ಕೆಲಸ ಈ ಅಧಿಕಾರಿಗಳದು? ಕಾನೂನು ಸುವ್ಯವಸ್ಥೆ ಬಿಟ್ಟು ರಾಜಕೀಯ ಮಾಡಿಕೊಂಡು ಆ DC order ಮಾಡ್ತಾನೆ, ಲಿಂಗಾಯತ Panchamasali ಯಾವುದೇ ವಾಹನ ಬಿಡಬಾರ್ದು, ಕರ್ಫ್ಯೂ ಹಾಕ್ತಾನೆ, ಮತ್ತೆ ತಾನೇ ವಾಪಸ್ ತಗೋತಾನೆ. ಅಂದ್ರೆ ಒಂದು ಮತಾಂಧ್ರ ಕೈಯಾಗಿ ಇವ್ರ ರಾಜ್ಯ ಸಿಕ್ಕಿದೆ, ಮತಾಂಧ್ರ ಕೈಯಾಗಿ Belagavi ಜಿಲ್ಲೆ ಸಿಕ್ಕಿದೆ.
ಈಗ Panchamasali 2Aಗೆ ಸೇರ್ಪಡೆ ಆದ್ರೆ ಅಸಹಾಯಕ ಸಮಾಜಕ್ಕೆ ತೊಂದರೆ ಆಗುತ್ತೆ ಅನ್ನೋ ಆತಂಕ ಇದೆ ಅಂತ ಸಚಿವ ರಾಜಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
ನೋಡ್ರಿ, 2A ಕೇಳೇ ಇಲ್ಲ ನಾವು. ನೀವು ಅದನ್ನ ತೆಗೆದ್ಬಿಡ್ರಿ. 2Aದಾಗ ಇರುವಂತ ಜನಾಂಗಗಳಿಗೆ ಯಾವುದೂ ನಾವು ಅನ್ಯಾಯ ಆಗಿಲ್ಲ. ನಮಗೇನಿತ್ತಲ್ಲ, 3B ನಮಗೇನು ಲಿಂಗಾಯತರು ಇದೆಲ್ಲ ಜನಾಂಗ ಇತ್ತಲ್ಲ, ಅದನ್ನೇ ಅಪ್ಗ್ರೇಡ್ ಮಾಡಿ ಮುಸ್ಲಿಮರಿಗೆ ಅಸಂವಿಧಾನಾತ್ಮಕವಾಗಿ ಕೊಟ್ಟಂತ 4%ನಲ್ಲಿ 2% ಒಕ್ಕಲಿಗ ಸಮಾಜಕ್ಕೆ, 2% ಲಿಂಗಾಯತರು ಯಾರು ಆದಿ ಬಣಿಜ Panchamasali ಕೂಡೊಕ್ಕಲಿಗ ಅಂದ್ರೆ 2Aದಲ್ಲಿ ಕೆಲವೊಂದು ಲಿಂಗಾಯತರು ಹೋಗ್ಯಾರ, ಅವ್ರನ್ನ ಬಿಟ್ಟು ಉಳಿದ ಲಿಂಗಾಯತರು ವೀರಶೈವ ಲಿಂಗಾಯತರು, ಅದ್ರ ಜೊತೆಗೆ ಮರಾಠ, ಜೈನ, ಕ್ರಿಶ್ಚಿಯನ್ ಇಷ್ಟೆಲ್ಲ ಕೂಡಿ 7% ನಮ್ಗೆ ಕೊಟ್ಟಾರ. ನಾವು ಎಲ್ಲಿ 2Aದಾಗ ಕೇಳೇ ಇಲ್ಲಲ್ಲ, 2Aದಾಗ ಕೊಡ್ತೀವಿ, 2Aನೇ ನಾವು ಕೊಡ್ತೀವಿ ಅಂತ ಹೇಳ್ದವನೇ ಕಾಂಗ್ರೆಸ್ನ ಲೀಡ್ರು MLA. ನಾವು ಹೇಳಿಲ್ಲ 2A ನಾವು ಕೇಳೋದೇ ಇಲ್ಲ, ನಾವು 2Aದಾಗ ಹೋಗೋದೂ ಇಲ್ಲ. ನಾವೇ ಇವತ್ತು ಹಾಲಂಬತ್ತ ಸಮಾಜಕ್ಕೆ ST ಸೇರಿಸ್ಬೇಕಂದವನು ನಾನೇ. ವಿಧಾನ ಪರಿಷತ್ತಿನ ಸದಸ್ಯನಿದ್ದಾಗ, ವಿಧಾನಸಭಾ ಸದಸ್ಯನಿದ್ದಾಗ ಈ ಏನು ಮೀಸಲಾತಿ 15ರಿಂದ 18 ಮಾಡಬೇಕು, ಏನು 3 ಇದ್ದಿದ್ದು 7% ನಮ್ಮ ST ಜನಾಂಗ ಮಾಡ್ಬೇಕಂತ ನಾನು ಹೋರಾಟ ಮಾಡೀನಿ. ಯಾವ ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ, ನಮ್ಮ ಸರ್ಕಾರ ಮಾಡಿದ್ದೆ ಒಳ ಮೀಸಲಾತಿ ಪ್ರಮಾಣ ಹೆಚ್ಚು ಮಾಡಿದ್ದೆ ಬೊಮ್ಮಾಯಿ ಸರ್ಕಾರ. ಇವ್ರು ಬಂದು ಏನು ಮಾಡಿಲ್ಲ. ಆದ್ರೆ ಕುತಂತ್ರ ಏನು ಮಾಡಿದ್ರಂದ್ರ ಒಳ ಮೀಸಲಾತಿ ನಾವು ಏನು ಕೊಟ್ಟಿದ್ವಲ್ಲ, ಕೊಟ್ಟ ಮ್ಯಾಗ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಗಿತ್ತು. ಈಗ ಸುಮ್ಮನೆ ಅದಕ್ಕೊಂದು ಸಮಿತಿ ನೇಮಿಸ್ಯಾರ. ಎದಕ್ ಬೇಕಾಗಿದ್ದು ಸಮಿತಿ? ಯಾರು ST ಅದಾರ ಅನ್ನೋದು ಗುರ್ತದ, SC ಯಾರು ಅದಾರ ಅನ್ನೋದು ಗುರ್ತದ, ನಮ್ಮಲ್ಲಿ ಕ್ಯಾಟಗರಿ ಗುರ್ತದ. ಅವ ಯಾರು ಆ ಜಾತಿಯ SC certificate ತರ್ತಾನ ಅವ್ನಿಗೆ ಕೊಟ್ಟು ಬಿಡೋದು. ಒಳ ಮೀಸಲಾತಿಯಲ್ಲಿ ಸಹ ಇವತ್ತು ಲೆಫ್ಟ್ ಇರಲಿ, ರೈಟ್ ಇರಲಿ, ಬಂಜಾರ ಇರಲಿ, ಸ್ಪೆಸಿಫಿಕ್ ಆಗಿ ನಾವು ಮೀಸಲಾತಿಯನ್ನು ಕೊಟ್ಬಿಟ್ಟಿವಿ, ಅದನ್ನು ಇಂಪ್ಲಿಮೆಂಟ್ ಮಾಡೋದು ಅಟ್ಟೆ ಐತಿ. ಈಗ ಸಮಿತಿ ನೇಮಿಸಿ ಆ ಸಮುದಾಯಕ್ಕೂ ಮೋಸ ಮಾಡ್ತಾ ಇದ್ದಾರೆ. ಸಮಿತಿ ಮಾಡೋ ಅವಶ್ಯಕತೆ ಇಲ್ಲ. ನಾವೇನು BJP ಸರ್ಕಾರ ಇದ್ದಾಗ ಕೊಟ್ಟಂತ ದಲಿತರಿಗೆ SC ST ಜನಾಂಗ ಏನು ಕೊಟ್ಟಿವಿ, ಮೀಸಲಾತಿ ಏನು ಹೆಚ್ಚು ಮಾಡಿವಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಸಾಕು. ಆದ್ರೆ ಅದು ಮಾಡೋದಿಲ್ಲ, ಇವ್ರಿಗದು ಬೇಕಾಗಿಲ್ಲ. ಸುಮ್ಮನೆ ಒಂದು ಸಮಿತಿ ಮಾಡೋದು, ಒಬ್ಬ ಕ್ಯಾಬಿನೆಟ್ ದರ್ಜೆ ಕೊಡೋದು, ಅವ ಮಜಾ ಮಾಡ್ಕೋತ 2-3 ವರ್ಷ ಕಾಲಹರಣ ಮಾಡೋದು ಬಿಟ್ಟರೆ ಏನೂ ಆಗೋದಿಲ್ಲ.